ಏನಕ್ಕೆ ಜಿ ಐ ಟ್ಯಾಗ್ ಬೇಕು ನೋಡಿ ಈಗ ಪ್ರಪಂಚದಲ್ಲಿ ವಿಶಿಷ್ಟವಾದಂಥ ಉತ್ಪನ್ನ ಅಥವಾ ನಮ್ಮ ಏಷ್ಯಾ ಖಂಡದ ಅತಿ ದೊಡ್ಡ ಮಾರುಕಟ್ಟೆ ಆದಂಥ ನಮ್ಮ ತಿಪ್ಟೂರಿಗೆ ಆಮೇಲೆ ಅದನ್ನು ವಿಚಾರನೂ ಕೂಡ ಹೇಳಿದ್ದೀನಿ ಸಾಕಷ್ಟು ನಮ್ಮ ರೀಜನ್ ಅಲ್ಲಿ ಏನು ಬೆಳೀತಾರೆ ಕೊಬ್ಬರಿ ಬೆಳೆಗಾರರು ಅವರ ಒಂದು ಕೊಡುಗೆಯೂ ಕೂಡ ಇದೆ ನಮ್ಮ ತಿಪ್ಟೂರ್ ಮಾರ್ಕೆಟ್ಗೆ ಸೊ ಈ ಒಂದು ತಿಪ್ಟೂರ್ ಮಾರ್ಕೆಟ್ ಮತ್ತೆ ವಿಶಿಷ್ಟ ಮತ್ತು ಯುನೀಕ್ನೆಸ್ ಏನು ಈ ಒಂದು ನಮ್ಮ ವಸ್ತು ಇದೆ ಈ ಒಂದು ವಸ್ತುವಿನ ವಿಚಾರವಾಗಿ ನಾನು ಯಾಕೆ ಜಿ ಐ ಟ್ಯಾಗ್ ಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ ಅಂತಂದ್ರೆ ನೋಡಿ ಇಲ್ಲಿ ಸಿಂಪಲ್ಲು ಇಲ್ಲಿ ಕಂಪ್ಲೀಟು ಒಂದು ಈ ಒಂದು ನಮ್ಮ ಉತ್ಪನ್ನ ಅತಿ ಹೆಚ್ಚು ಬೇಡಿಕೆಯನ್ನ ಪಡೆದಿರ್ತಕ್ಕಂಥದ್ದು ಉತ್ತರ ಭಾರತದಲ್ಲಿ ಸೊ ಜೊತೆಗೆ ಈ ಒಂದು ಏನು ಕಮಾಡಿಟಿ ಇದೆ ಈ ಕೊಬ್ರಾ ಕಮಾಡಿಟಿ ನಮ್ಮ ಒಂದು ಬಾಲ್ ಬಾಲ್ಕೋಪ್ರಾ ಅಂತ ಏನ್ ಕರಿತೀವಿ ಉಂಡೆ ಕೊಬ್ಬರಿ ಉಂಡೆ ಉಂಡೆ ಕೊಬ್ಬರಿಯನ್ನ ನಾವು ನೈಸರ್ಗಿಕವಾಗಿ ನಾವು ಉತ್ಪನ್ನವನ್ನ ಏನು ನಾವು ಉತ್ಪಾದನೆ ಮಾಡ್ತಾ ಇದೀವಿ ಸೊ ಅದೊಂದು ತೆಂಗನ್ನ ಹಾರ್ವೆಸ್ಟ್ ಮಾಡಿ ಅದನ್ನ ಅಟ್ಟಲ್ಲಿ ಅಥವಾ ಮನೆಯ ಇದರಲ್ಲಿ ನಾವು ಆಯನ ಹಾಕ್ತೀವಿ ಸೊ ಹಾಕಿ ಒಂದು ವರ್ಷಗಳ ಕಾಲ ನಾವು ಕಾದು ಅದನ್ನ ನಾವು ತೆಗಿತೀವಿ ಸೊ ಅದು ಒಂದ್ ವರ್ಷ ಆಗ್ಬಹುದು ಹನ್ನೊಂದು ತಿಂಗಳಾಗ್ಬಹುದು ಹನ್ನೆರಡು ತಿಂಗಳಾಗ್ಬೋದು ಅದ್ ಮೂರು ತಿಂಗಳು ಇಷ್ಟು ನಮಗೆ ಡ್ಯೂರೇಶ್ ಡ್ಯೂರೇಷನ್ಸ್ ಪೀರಿಯಡ್ ಬೇಕು ನಮ್ಮ ಒಂದು ಕೊಬರಿಯನ್ನ ಉತ್ಪಾದನೆ ಮಾಡೋದಕ್ಕೆ ಅದೇನೇ ಪಕ್ಕದ ಕೇರಳದಲ್ಲಿ ಆಗಿರ್ಬೋದು ಇಂಡೋನೇಷ್ಯನ್ಸ್ ಇಂಡೋನೇಷ್ಯಾದಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಬೇರೆ ಅದರ್ ಒಂದು ಸ್ಟೇಟ್ಸ್ಗಳಲ್ಲಿ ಈ ಒಂದು ನ್ಯಾಚುರಲ್ ಮಾಡ್ತಕ್ಕಂಥದ್ದು ತುಂಬಾನೇ ಕಡಿಮೆ ಆದ್ರೆ ಅವ್ರು ಮಾಡ್ತಕ್ಕಂಥದ್ದು ಡ್ರೈಯರ್ ಸಿಸ್ಟಮ್ ಅಲ್ಲಿ ಮಾಡ್ತಾರೆ ಯಾವತರ ಅಂದ್ರೆ ತೆಂಗಿನ ಕಾಯನ್ನೇ ನೇರವಾಗಿ ಹಾರ್ವೆಸ್ಟ್ ಮಾಡಿದ ನಂತರ ಅದನ್ನ ಓಳ್ ಮಾಡಿ ನಾವೇನು ಕಾಯನ್ನ ಸುಲಿದು ಓಲ್ ಮಾಡಿ ಅದನ್ನ ಕ್ಲೀನ್ ಆಗಿ ಎಬ್ಬು ಬಿಟ್ಟು ಅದನ್ನ ಡ್ರೈ ಮಾಡಿ ಅದನ್ನ ಡೈರೆಕ್ಟ್ ಮಾರ್ಕೆಟ್ಗೆ ಬಿಡ್ತಾರೆ ಸೊ ಮಿಲ್ಲಿಂಗ್ ಕೋಬ್ರಾ ಮಿಲ್ಲಿಂಗ್ ಕೋಬ್ರಾ ಅಂತ ಲಾಸ್ಟ್ ಟೈಮ್ ಅಂದ್ರೆ ಅದನ್ನ ಕಟ್ ಮಾಡಿ ಪೀಸಸ್ ಅನ್ನ ಡ್ರೈ ಮಾಡಿ ಡೈರೆಕ್ಟ್ ಕೋಪ್ರ ಮಾಡ್ತಾರೆ ಕೆಲವೊಂದಿಷ್ಟು ಕೆಮಿಕಲ್ಸ್ ಕೋಟಿಂಗ್ ಅನ್ನ ಮಾಡ್ತಾರೆ ಅಂತಲೂ ಕೂಡ ಸಾಕಷ್ಟು ಪೇಪರ್ಸ್ ಗಳಲ್ಲಿ ಅಲ್ಲಿ ಇಲ್ಲಿ ಓದಿರೋದುಂಟು ಬಟ್ ಆದ ಒಂದು ವಿಚಾರನ ನೀವೇ ಸರ್ಚ್ ಮಾಡ್ಕೊಳ್ಳಿ ಸೊ ಇಲ್ಲಿ ನೋಡಿ ಪರ್ಸೆಂಟೇಜ್ ಆಫ್ ಪ್ರೊಡಕ್ಷನ್ಸ್ ಆಫ್ ಕೋಪ್ರಾ ಅಂತ ಬಂದಾಗ ನಮ್ಮ ಬಾಲ್ ಬಾಲ್ಕೋಪ್ರಾ ಬಂದು ನಮ್ದೇ ಹೈಯೆಸ್ಟ್ ಬಟ್ ಮಿಲ್ಲಿಂಗ್ ಕೋಪ್ರಾ ಥ್ರೂ ವರ್ಲ್ಡ್ ಅಲ್ಲಿ ಬೇರೆ ಬೇರೆ ಅಥವಾ ನಮ್ಮ ದೇಶದಲ್ಲೇನೆ ಕೂಡ ಕೇರಳ ಅಲ್ಲಿ ಇಲ್ಲಿ ಕೂಡ ಬರ್ತದೆ ಸೊ ಇಲ್ಲಿ ಮಾರ್ಕೆಟ್ ಕ್ರಾಶ್ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ ಮತ್ತೆ ಈ ಒಂದು ಕಮಾಡಿಟಿಯನ್ನ ಉಳಿಸ್ಕೋಬೇಕು ಅಥವಾ ಈಗ ನೋಡಿ ನಮ್ದೇ ಬಾಲ್ ನಾವು ಕಟ್ ಪೀಸಸ್ ಮಾಡಿದಾಗ ಅವರು ಆಲ್ರೆಡಿ ಪೀಸಸ್ ಇದೆ ನಮ್ದು ಏನು ಉಂಡೆ ಕೊಬ್ಬರಿನ ಕಟ್ ಪೀಸಸ್ ಮಾಡಿದಾಗ ನೀವು ಅದನ್ನ ಹೆಂಗ್ ಐಡೆಂಟಿಫೈ ಮಾಡ್ತೀರಾ ನೀವು ಈಗ ಲೇಬಲ್ ತಿಪ್ಟೂರ್ ತಿಪ್ಟೂರ್ ಲೇಬಲ್ ಇದೆ ಈಗ ನಿಮಗೂ ಗೊತ್ತು ಮಾರುಕಟ್ಟೆಯಲ್ಲಿ ಆಲ್ರೆಡಿ ಏನು ನಮ್ಮ ಒಂದು ಕೊಬ್ಬರಿಗೂ ತಿಪ್ಟೂರ್ ಲೇಬಲ್ ಇರುತ್ತೆ ನೀವು ಕೇರಳ ಇಲ್ಲಿ ತಿಪ್ಟೂರ್ ಅಂತ ಮಾಡಿದ್ರು ತಿಪ್ಟೂರ್ ಇರುತ್ತೆ ಜಿಯೋಗ್ರಫಿಕಲ್ ಇಂಡಿಕೇಶನ್ಸ್ ಅಂತ ಏನಿದೆ ಒಂದು ಪ್ಯಾಕಿಂಗ್ ಆಗಿರ್ಬೋದು ಲೇಬಲಿಂಗು ಅದಕ್ಕೊಂದು ಸ್ಪ್ಯಾರಾಮೀಟರ್ಸು ಅದಕ್ಕೊಂದು ಡೀಟೈಲ್ಡ್ ಆಗಿ ಒಂದು ಪ್ರೊಸೆಸಿಂಗಲ್ಲಿ ಹೋದಾಗ ಈಗ್ಲೇನು ಮಾಡೋಕ್ಕಾಗಲ್ಲ ಅಂತಲ್ಲ ಮಾಡ್ಬೋದು ಬಟ್ ಜಿ ಐ ಏನಕ್ಕೆ ನೆಸೆಸಿಟಿ ಅಂತಂದ್ರೆ ವರ್ಲ್ಡ್ ಅಲ್ಲಿ ರೆಕಗ್ನೈಸ್ ಆಗುತ್ತೆ ಜಿಯೋಗ್ರಫಿಕಲ್ ಇಂಡಿಕೇಶನ್ ಸಿಗುತ್ತೆ ರೀಜನ್ ಸಿಗುತ್ತೆ ಏರಿಯಾ ಸಿಗುತ್ತೆ ಈ ಒಂದು ಉದ್ದೇಶಕ್ಕೋಸ್ಕರ ಜಿಯೋಗ್ರಫಿಕಲ್ ಇಂಡಿಕೇಶನ್ ಬೇಕು ಅಂತ ಹೇಳ್ತಿರೋದು ಸೊ ಸಿಂಪಲ್ ಇಷ್ಟೇನೆ ಮಿತ್ರ ನಮ್ಮ ಉತ್ಪನ್ನನ ಉಳಿಸ್ಕೊಳ್ಳೋದಕ್ಕೆ ನಮ್ಮ ಉತ್ಪನ್ನನ ಮಾರುಕಟ್ಟೆಗೆ ಗ್ರಾಹಕರಿಗೆ ಒಂದು ಕ್ವಾಲಿಟಿ ಬೆಸ್ಟ್ ಕ್ವಾಲಿಟಿಯನ್ನು ನಾವು ತಲುಪ್ಸೋದಕ್ಕೆ ಏನಾದ್ರು ಸಾಧ್ಯ ಆಗ್ತದೆ ಅಂದ್ರೆ ಜಿ ಐ ಟ್ಯಾಕ್ ವೆರಿ ಇಂಪಾರ್ಟೆಂಟ್ ಗ್ಲೋಬಲ್ ಇಂಡಿಕೇಶನ್ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಅಂತ ನಾವೇನು ಹೇಳ್ತೀವಿ ಇದು ಸೊ ಈ ಒಂದು ವಿಚಾರಕ್ಕೆ ನಾನು ಜಿ ಐ ವಿಚಾರಕ್ಕೆ ನಾನು ಮಾತನಾಡೋದಕ್ಕೆ ಒಂದು ವಿಡಿಯೋ ಮಾಡಿದೆ ಸೊ ನಿಮ್ಮಲ್ಲಿ ಏನಾದ್ರೂ ವಿಚಾರ ಇದ್ರೆ ಖಂಡಿತ ಹಂಚ್ಕೊಳ್ಳಿ